ನೋಡಿ, ಅಲ್ಲಿ ಹೊಂಟಿದೆ ಅಲ್ಲ B S six Raichur Bhatkal ಗಾಡಿ. ಇದು ಬಂದ್ಬಿಟ್ಟು ಪಣಜಿ ಟು ಮುಂಡರಗಿ, ಬಂದ್ಬಿಟ್ಟು ಪೋಂಡಾ, ಹುಬ್ಬಳ್ಳಿ, ಲಕ್ಷ್ಮೇಶ್ವರ, ಮುಂಡ್ರಿಗಿ, ಮುಂಡ್ರಿಗಿ ಡಿಪೋ ಆಪರೇಟ್ ಮಾಡ್ತಿರೋದು. ಎರಡು ಐತಲ್ಲ B S six Raichur Bhatkal. ನೋಡಿ, ರಾಜಕೋಟ ಎಕ್ಸ್ಪ್ರೆಸ್ ಸೇಡಂ ಟು ದಾಂಡೇಲಿ. ವಾಯ್ ಬಂದ್ಬಿಟ್ಟು ಕಲಬುರಗಿ, ಜೇವರ್ಗಿ, ಶಹಾಪುರ್, ಸುರಪುರ್, ಲಿಂಗಸೂರು, ಮುದುಗಲ್, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಧಾರವಾಡ, ಹಳಿಯಾಳ, ದಾಂಡೇಲಿ. ಸೇಡಂ ಡಿಪೋ ಅವ್ರು ಆಪರೇಟ್ ಮಾಡ್ತಾರೆ ಗಾಡಿ. ಈ ಬಸ್ಸು ಮಂಗಳೂರು ಟು ಮುದ್ದೇಬಿಹಾಳ, ವಾಯ ಬಂದ್ಬಿಟ್ಟು ಉಡುಪಿ, ಹುಬ್ಬಳ್ಳಿ, ಕುಂದಾಪುರ, ಬಾಗಲಕೋಟೆ, ಮುದ್ದೇಬಿಹಾಳ. ನೋಡಿ, ಇವೆಲ್ಲ ಆಟಿಂಗ್ ಬಸ್ಸಸ್ಸು. ಹಾಂ, ಗೋಕಾಕ್ ಟು ಹುಬ್ಬಳ್ಳಿ ಬೋರ್ಡ್ ತೆಗೆದಿದ್ದಾರೆ. ಗೋಕಾಕ್ ಡಿಪೋ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಬೀಳಿಗೆ ಡಿಪೋ, ಬೀಳಿಗೆ ಇರ್ಬೋದು, ಬೀಳಿಗೆ ಹುಬ್ಬಳ್ಳಿನೇ ಇರ್ಬೋದು, ಇಲ್ಲ ಬಿಜಾಪುರ ಹುಬ್ಬಳ್ಳಿ ಇರ್ಬೋದು ಗಾಡಿ. ಸಿಂದಗಿ ಡಿಪೋದ ಗಾಡಿ ಕಾಣಿಸ್ತಿದೆ. Sindagi B S three ಗಾಡಿ, ಸಾರಿ ಬಿ ಎಸ್ ಫೋರ್ ಗಾಡಿ. ನೋಡಿ, ಇಲ್ಲಿ ಆಟಿಂಗ್ ಬಸ್ಸಸ್ಗಳು ಸಾಕಷ್ಟು ಇದಾವೆ. ನೋಡಿ, ಭಟ್ಕಳ ಬಿ ಎಸ್ ತ್ರೀ ಗಾಡಿ, ಭಟ್ಕಳ ಟು ಹುಬ್ಬಳ್ಳಿ. ನೋಡಿ, ಇದು ಬಂದ್ಬಿಟ್ಟು ಬೆಂಗಳೂರು ಟು ಹುಬ್ಬಳ್ಳಿ ಸಿರಾ ಡಿಪೋ ಅವ್ರು ಆಪರೇಟ್ ಮಾಡ್ತಾರೆ ಗಾಡಿ. ವಾಯ ಬಂದ್ಬಿಟ್ಟು ಸಿರಾ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ. ನೋಡಿ, ಇದು ಬಂದ್ಬಿಟ್ಟು ಧರ್ಮಸ್ಥಳ ಟು ಹುಬ್ಬಳ್ಳಿ ಗಾಡಿ. ಬಂದ್ಬಿಟ್ಟು ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹಾವೇರಿ, ಹುಬ್ಬಳ್ಳಿ. ನೋಡಿ, ಇಲ್ಲೊಂದು ಗಾಡಿ ಬಂತು, ಇದೆಷ್ಟು ಗಾಡಿ ಇವಾಗ ನೋಡೋಣ ಬನ್ನಿ ಎಸ್ ಅದನ್ನು. ಇಲ್ಲ, ಆಟಿಂಗ್ ಅದ ಸಸ್ಸು ಜಾಸ್ತಿ ಇದೆ ಗೈಸ್. ನೋಡಿ, ಇದು ಬಂದ್ಬಿಟ್ಟು ಕಾರವಾರ ಡಿಪೋ. ಇದು ಕೆ ಇಪ್ಪತ್ತೊಂದು ಎಫ್ ಹದಿನಾರು ಇಪ್ಪತ್ತೊಂದು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಸಾಗರ ಟು ಹುಬ್ಬಳ್ಳಿ ಯಲ್ಲಾಪುರ ಡಿಪೋ ಅವರು ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಕಾಣಿಸ್ತಿದ್ಯಾ? ಸಾಗರ ಟು ಹುಬ್ಬಳ್ಳಿ. ವಾಯ್ ಬಂದ್ಬಿಟ್ಟು ಶಿರಸಿ, ಸಿದ್ದಾಪುರ್, ಆ ರೂಟಲ್ಲಿ ಬರುತ್ತೆ ಎಸ್ ಗಾಡಿ. ನೈಟ್ ಆಗಿದೆ ಅಲ್ಲ ಇವಾಗ, ಸ್ವಲ್ಪ ಕ್ಲಿಯರಿಟಿ ಇಲ್ಲ ಜಾಸ್ತಿ. ನೋಡಿ, ಇದು ಬಂದ್ಬಿಟ್ಟು ಯಾವ ಡಿಪೋ ಗುರು ಇದು? ಬೆಟಗೇರಿ ಡಿಪೋ ಎಸ್ ಇದು. ಆಯ್ಚ ಸಾರಿ ಆಜಾದ್ ಬುಲೆಟ್ ಗಾಡಿ, ಬಿ ಎಸ್ ಫೋರ್. ನನಗೆ ಲೈಕ್ ಲೈಕ್ ಇರೋ ಗಾಡಿ ಇದೆ ಒಂದೇ ಇವಾಗ. ನೋಡಿ, ಹಾನಗಲ್ ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ ಅಂತೆ ಕಾಣಿಸ್ತಿದ್ಯಾ ನೋಡಿ. ಇದನ್ನು Dharmasthala depot B S six ಗಾಡಿ. ಯಪ್ಪ ಎಷ್ಟಿದೆ ಗುರು Hubli ಟು ಧರ್ಮಸ್ಥಳ ಗಾಡಿ. ಧರ್ಮಸ್ಥಳ ಇದನ್ನು ಡಿಪೋ. ಅದು ಬಂದ್ಬಿಟ್ಟು ಅಲ್ಲಿ ಕಾಣಿಸ್ತಿದೆಯಲ್ಲ ಅಶ್ವಮೇಧ, ಹಾಂ ಸಾರಿ, ಈ ಗಾಡಿ ಕಾಣಿಸ್ತಿದೆಯಲ್ಲ ಅದನ್ನು ಬೆಂಗ್ಳೂರು ಹುಬ್ಬಳ್ಳಿ ಟು ಧರ್ಮಸ್ಥಳನೇ ನೋಡಿ. ಇದು ರೂಟ್ ಚೇಂಜು. ಧರ್ಮಸ್ಥಳ ವಾಯ ಬಂದ್ಬಿಟ್ಟು ಉಡುಪಿ, ಕುಂದಾಪುರ, ಭಟ್ಕಳ, ಅಂಕೋಲ, ಹೊನ್ನಾವರ, ಕುಮಟಾ, ಯಲ್ಲಾಪುರ, ಹುಬ್ಬಳ್ಳಿ. ಈ ರೂಟ್ ಚೇಂಜು, ಆ ರೂಟ್ ಚೇಂಜ್ ಗುರು. ಇದು ಬಂದ್ಬಿಟ್ಟು ಅಶ್ವಮೇಧ ಗಾಡಿ, ಹಾಂ ದಾವಣಗೆರೆ ಡಿವಿಷನ್ ಗಾಡಿ. ಯಾವ ಡಿಪೋ ಅಂತ ಮೆನ್ಷನ್ ಮಾಡಿಲ್ಲ. ಕೆ ಹದಿನೇಳು ಎಫ್ ಎರಡು ಸಾವಿರದ ಅರವತ್ತೈದು. ನೋಡಿ, ಇದನ್ನು ಧರ್ಮಸ್ಥಳ ಡಿಪೋ ಗುರು. ಯಪ್ಪ ಎಷ್ಟಿದೆ ಗುರು ಧರ್ಮಸ್ಥಳಕ್ಕೆ ಗಾಡಿಗಳು. ನೋಡಿ, ಇವಾಗ ಇದು ಮೂರನೇ ಗಾಡಿ. ನೋಡಿ ಯಪ್ಪ, ಇದನ್ನು ಧರ್ಮಸ್ಥಳ ಗಾಡಿನೇ. ನೋಡಿ ಗುರು, ಏನು ಫ್ರೀ ಇದಾವೆ ಗಾಡಿಗಳು. ನಾಲ್ಕನೇ ಗಾಡಿ ಇದು ಧರ್ಮಸ್ಥಳ ಹುಬ್ಬಳ್ಳಿ. ಇವಾಗ ಬಂದ್ಬಿಟ್ಟು ಚಿಕ್ಕಮಗಳೂರು, ಕಡೂರು, ಶಿವಮೊಗ್ಗ, ಶಿಗ್ಗಾವಿ, ಹಾನಗಲ್, ಬಂಕಾಪುರ್, ಹುಬ್ಬಳ್ಳಿ. ಇದು ರೂಟ್ ಚೇಂಜ್. ಒಟ್ಟು ನಾಲ್ಕು ರೂಟ್ನಲ್ಲಿ ಬರ್ತವೆ ಗಾಡಿಗಳು. ನೋಡಿ, ಇದು ಬಂದ್ಬಿಟ್ಟು Kurugodu depot, Kurugodu Ballari, sorry Kurugodu to Hubballi. ನೋಡಿ, ಇದು ಬಂದ್ಬಿಟ್ಟು Udupi depot, Udupi to Hubballi. ನೋಡಿ, ಇದು ಬಂದ್ಬಿಟ್ಟು ಬೀಳಗಿ ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ. ಬಿಜಾಪುರ ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಕೋಲಾರ, ಬೀಳಗಿ, ಕಿರೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ. ಬೀಳಗಿ ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಜಸ್ಟ್ ಬಂತು ಇವಾಗ ಗಾಡಿ ಇದು. ಸ್ಪೆಷಲ್ ಗಾಡಿ ಇರ್ಬೋದು, ಸ್ಟಿಕ್ಕರಿಂಗ್ ಹಾಕಿದ್ದಾರೆ. ಹೌದು, ಜಾತ್ರಾ ವಿಶೇಷ ವಾಹನ ಅಂತೆ. ಇಲ್ಲಿಂದ ಬಂದಿರೋದು ಗುರು ಗಾಡಿ ಇದು. ಕಾಣಿಸ್ತಿದೆ ಜಾತ್ರಾ ವಿಶೇಷ ವಾಹನ. ಅಂದರೆ ಇವಾಗ ಪಂಡ್ರಾಪುರಲ್ಲಿ ಜಾತ್ರೆ ಆಗ್ತದೆ, ಅಲ್ಲಿದ್ದ ಇರಬಹುದು ಗಾಡಿ.
ನೋಡಿ, ಇದು ಕಲಬುರಗಿ ಟು ಹುಬ್ಬಳ್ಳಿ. ವಾಯ್ ಬಂದ್ಬಿಟ್ಟು ಶಹಾಪುರ, ಸುರಪುರ, ಲಿಂಗಸುಗೂರು, ಮುದ್ಗಲ್, ತಾವರೆಕೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ. ನೋಡಿ, ಲಿಂಗಸೂರು ಡಿಪೋದ ಒಂದು ಗಾಡಿ ಬಂದಿದೆ ನೋಡಿ. ಎಸ್, ಲಿಂಗಸೂರು ಟು ಹುಬ್ಬಳ್ಳಿ. ವಾಯ್ ಬಂದ್ಬಿಟ್ಟು ಮುದ್ಗಲ್ಲು, ತಾವರೆಕೆರೆ, ಕುಷ್ಟಗಿ, ಗಜೇಂದ್ರಗಡ, ಗದಗ್, ಹುಬ್ಬಳ್ಳಿ. ಕೆ ಮೂವತ್ತಾರು ಎಫ್ ಹದಿನಾರು ಐವತ್ತು ಗಾಡಿ ನಂಬರ್ ಬಂದ್ಬಿಟ್ಟು ಲಿಂಗಸೂರು ಡಿಪೋ ಅವರು ಆಪರೇಟ್ ಮಾಡ್ತಾರೆ ಗಾಡಿ, ಬಿ ಎಸ್ ಸಿಕ್ಸ್. ಗಾಡಿ ಹೊಂಟಿದೆ ರಾಜಕೂಟ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಮಾಡ್ತಿರೋ ಗಾಡಿ ಇದು. ನೋಡಿ, ಇದು ಬಂದ್ಬಿಟ್ಟು Hosapete depot, B S six back door. Hosapete Hubballi ಇರ್ಬೋದು ಗಾಡಿ, ಬೋರ್ಡ್ ಇಲ್ಲ ಇವಾಗ. ಕೆ ಮೂವತ್ತೈದು ಎಫ್ ಐನೂರ ಒಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಒಂದು ಪುತ್ತೂರು ಬಂದಿದೆ, ಪುತ್ತೂರು ಹುಬ್ಬಳ್ಳಿ. ಯಾವ ರೂಟಲ್ಲಿ ಬರ್ತದೆ ಗುರು ಇದು ಗಾಡಿ? ಕೆ ಇಪ್ಪತ್ತೊಂದು ಎಫ್ ಎರಡುನೂರ ಐವತ್ತ ಎರಡು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, K R Nagar, K R Nagar to Hubballi. ಬಂದ್ಬಿಟ್ಟು ಮೈಸೂರು, ಸಿ ಆರ್ ಪೇಟೆ, ಅರಸಿ ಅರಸೀಕೆರೆ, ಶಿವಮೊಗ್ಗ, ಹರಿಹರ, ಹಾವೇರಿ. ಕೆ ಆರ್ ನಗರ ಡಿಪೋ ಅವರು ಅಪ್ಲೋಡ್ ಮಾಡ್ತಾರೆ ಗಾಡಿ. ನೋಡಿ, ಇದು ಕೆ ಆರ್ ನಗರ ಇದು ಗಾಡಿ. ಇದು ಬಂದ್ಬಿಟ್ಟು ಮೈಸೂರು ಗ್ರಾಮಾಂತರ ಒಂದನೇ ಘಟಕ. ಇದು ಮೈಸೂರು ಹುಬ್ಬಳ್ಳಿ, ಇದು ಕೆ ಆರ್ ನಗರ ಹುಬ್ಬಳ್ಳಿ. ಸಾಕಷ್ಟು ಇದೆ ನೋಡಿ ಜನ ನೋಡಿ ಗಾಡಿ ರೂಟ್ ಟೈಮಿಗೆ. ಇವಾಗ ನೋಡಿ, ಟೈಮ್ ಎಷ್ಟು ಗಂಟೆ ಆಗಿದೆ ಅಂದರೆ ಒಂದು ಎರಡೂವರೆ ರಾತ್ರಿ. ನೋಡಿ, ಜನ ಎಷ್ಟಿದ್ದಾರೆ ನೋಡಿ ಹುಬ್ಬಳ್ಳಿಯಲ್ಲಿ. ನೋಡಿ, ಇದು ಬಂದ್ಬಿಟ್ಟು ಚಿಂತಾಮಣಿ ಟು ಹುಬ್ಬಳ್ಳಿ. ಬಂದ್ಬಿಟ್ಟು ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಚಿಕ್ಕಬಳ್ಳಾಪುರ ಡಿವಿಷನ್, ಚಿಂತಾಮಣಿ ಡಿಪೋ ಅವರು ಅಪ್ಲೋಡ್ ಮಾಡ್ತಾರೆ ಗಾಡಿ. ಕೆ ಎಸ್ ಆರ್ ಟಿ C ಗಾಡಿನೇ ಜಾಸ್ತಿ ಇದೆ ಗುರು ಇಲ್ಲಿ ಆಲ್ಮೋಸ್ಟ್ ಅಂದರೆ. ನೋಡಿ, ಇದು ಬಂದ್ಬಿಟ್ಟು ಯಾವ ಡಿಪೋ ಗುರು? ಅಶ್ವಮೇಧ ಶ್ರೀನಿವಾಸಪುರ ಡಿಪೋ, ಶ್ರೀನಿವಾಸಪುರ ಹುಬ್ಬಳ್ಳಿ. ನೋಡಿ, ಚಿಂತಾಮಣಿ ಹುಬ್ಬಳ್ಳಿ ಎರಡು ಗಾಡಿಗಳು. ಇಲ್ಲೊಂದು ನೋಡಿದ್ರಪ್ಪ ಚಿಂತಾಮಣಿ, ಇದೊಂದು ಚಿಂತಾಮಣಿ ಹುಬ್ಬಳ್ಳಿ. ನಾನು ಮೊದಲು ಇದು ದೇವದುರ್ಗ ಹೋಗ್ತಿತ್ತು ಅನಿಸುತ್ತೆ. ಚಿನ್ ಚಿತ್ರ ಚಿಂತಾಮಣಿ ಟು ದೇವದುರ್ಗ.
ನೋಡಿ, ಶಿಡ್ಲಘಟ್ಟ ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ. ಬಾಗೇಪಲ್ಲಿ ಡಿಪೋ ಇದು ಗಾಡಿ. ಬಾಗೇಪಲ್ಲಿ ಟು ಹುಬ್ಬಳ್ಳಿ ವಾಯ್ ಬಂದ್ಬಿಟ್ಟು ಬೆಂಗಳೂರು, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ, ಹುಬ್ಬಳ್ಳಿ. ಟಾಟಾ ಗಾಡಿ, ಶಿಡ್ಲಘಟ್ಟ ಡಿಪೋ ಅವ್ರು ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಗುರು, ಎಷ್ಟಿದಾವೆ ಗಾಡಿಗಳು ಗಾಡಿಗಳು ಇಲ್ಲಿ. ಅಂದರೆ ಇನ್ನೂ ಕನ್ಸ್ಟ್ರಕ್ಷನಲ್ಲಿದೆ ಬಸ್ ಸ್ಟ್ಯಾಂಡ್ ಕಟ್ಟೋದು. ಇವಾಗೆಲ್ಲ ವರ್ಕ್ ನಡೆದಿದೆ ಅಂತ. ಅವಾಗೆಲ್ಲ ಅಲ್ಲೆಲ್ಲ ಗಲೀಜಿತ್ತು ಜಾಸ್ತಿ. ಇವಾಗೆಲ್ಲ ಪಾರ್ಕಿಂಗ್ ಮಾಡಿದ್ದಾನೆ ಇವಾಗೆಲ್ಲ ಇಲ್ಲಲ್ಲಿ. ಇಲ್ಲೆಲ್ಲ ಪಾರ್ಕಿಂಗ್ ಇದ್ದಿಲ್ಲ ಮೊದಲು. ನೋಡಿ ಅಪ್ಪ, ಕೆ ಆರ್ ನಗರ ಎರಡು ಗಾಡಿಗಳ. ಮೈಸೂರು ಟು ಹುಬ್ಬಳ್ಳಿ ಇವಾಗ ಬಂದ್ಬಿಟ್ಟು ಸಿ ಆರ್ ಪೇಟೆ, ಅರಸೀಕೆರೆ, ಶಿವಮೊಗ್ಗ, ಹರಿಹರ, ಹಾವೇರಿ, ಹುಬ್ಬಳ್ಳಿ. ಎರಡು ಗಾಡಿಗಳು ಗುರು ಇವಾಗ K R Nagar. K zero ಒಂಬತ್ತು ಎಫ್ ಐವತ್ತ್ಮೂರು ಇಪ್ಪತ್ತೊಂಬತ್ತು ಗಾಡಿ ನಂಬರ್ ಬಂದುಬಿಟ್ಟು. ಎಷ್ಟು ಗಾಡಿಗಳದು ಗುರು ಇಲ್ಲೆಲ್ಲ ನೋಡಿ. ಈ ಲೈನಿಂದ ಹಿಡ್ಕೊಂಡು ಆ ಲೈನ್ ಎಂಡ್ ಆಗೋ ಮಟನೂ K S R T C ಗಾಡಿಗಳೇ. ಮತ್ತೆ ಈ ಲೈನಿಂದ ಹಿಡ್ಕೊಂಡು ಅಲ್ಲಿನ K S R T C ಗಾಡಿಗಳೇ ಜಾಸ್ತಿ ಜಾಸ್ತಿ ಇದ್ದಾವೆ.